ತುಂಬ ಅಂದರೆ ತುಂಬ ಡೇಂಜರು. ನನಗೆ ಅಟ್ಯಾಕ್ ಮಾಡಕ್ಕೆ ಬಂತು.
ಓಕೆ, ಯಾವ ಥರ?
ನಾನು ಮಂತ್ರ ಹೇಳಕ್ಕಿದ್ರೆ ಮಂತ್ರ ಹೇಳಕ್ಕೆ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ.
ಅಲ್ಲಿ ನಾನು 1008 ಮಂತ್ರ ಹೇಳಬೇಕು.
ಓಕೆ ಓಕೆ.
ಆ ಮಂತ್ರ ಹೇಳಲಿಕ್ಕೆ ಬಿಡ್ತಾ ಇಲ್ಲ. ಗಂಟ್ಲು ಬಂದು ಕಟ್ಟೋ ಥರ, ಒಂಥರ ಕೆಮ್ಮ ಥರ, ನೀರು ಕುಡಿಬೇಕನ್ನೋ ಥರ.
ಹ್ಞೂ ಹ್ಞೂ
ಈ ಮಂತ್ರ ಹೇಳ್ಬೇಕಾದ್ರೆ ಮಂತ್ರ ಬರ್ತಾ ಇಲ್ಲ ಬಾಯಿ.
ಹ್ಞೂ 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 ಹ್ಞೂ
ಹಿಂಗೆ ಮಂತ್ರ ಹೇಳಕ್ಕೆ ಹೋಗ್ತೀನಿ, ಮಂತ್ರ ಬರ್ತಾ ಇಲ್ಲ. ಆ ಥರ ಆಯಿತು. ಮತ್ತು ಅಮ್ಮನ ಕರೆಸಿ ಕರೆಸಿ ನಾನು ಇದು ಮಾಡ್ಕೊಂಡು ಮಾಡ್ಕೊಂಡು ಮಂತ್ರ ಪೂರ್ತಿ ಮಾಡಿದ ಮೇಲೇ ಅವ್ರಿಗೆಲ್ಲ ಏನೂ ಆಗಲಿಲ್ಲ, ನನಗೆ ಅಟ್ಯಾಕ್ ಆಯಿತು.
ಹ್ಞೂ ಹ್ಞೂ. ಓಕೆ, ಅಂದರೆ ಅದು ನೀವು ಬಂದಿರೋದ್ರಿಂದ ನನಗೆ ತೊಂದರೆ ಆಗ್ತಾ ಇದೆ ಅಂತ ಡೈರೆಕ್ಟ್ ನಿಮಗೆ ತೊಂದರೆ ಮಾಡೋಕ್ಕೆ ಬಂದೈತೆ.
ಮತ್ತೆ ಅದು ಹೇಳ್ತು ಸರ್ ಅಲ್ಲಿ, ನೀನು ನನ್ನ ಹೊರ್ಗಡೆ ಕಳಿಸ್ಬೇಕಂತ ಮಾಡ್ತಾ ಇದೀಯಲ್ವಾ, ನಾನು ಹೊರ್ಗಡೆ ಹೋಗ್ತೀನಿ ನೋಡಿ, ನಿನ್ಗೆ accident ಮಾಡ್ತೀನಿ ನನ್ನ ಮಕ್ಕಳಿಗೆ ಅಂತ ಹೇಳ್ತು.
ಹಾಂ. ಹ್ಞೂ ಹ್ಞೂ. ಹೌದಾ? ಅಯ್ಯೋ.
ಹಾಂ, ನಿನ್ನೆ ಆಗಿದ್ದು
ಹಾಂ, ಅಂದರೆ ನಿಮಗೆಲ್ಲ ನಿಮ್ಮ ಮಕ್ಕಳಿಗೆ ಅದು ಅಂದರೆ ಯಾರೋ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೋ ತೊಂದರೆ ಕೊಡ್ತೀನಿ ನಾನು ಅಂತ.
ಮಾಡ್ತೀನಿ ಅಂತ ಮಾಡ್ತು ಸರ್. ನನ್ನ ಮಗಳು ಕಾಲೇಜಿಗೆ ಹೋಗಿ ಬರ್ತಾಯಿದ್ಲು, ರೋಡಲ್ಲಿ ಯಾರೋ ಒಂದು ಅಡ್ಡ ಬಂದ್ರಂತ ಸ್ಕಿಡ್ಡಾಗಿ ಬಿದ್ದುಬಿಟ್ಲು.
ಹಾಂ, ಅದು ಹೇಳಿದ್ದೀನಿ ನಡೆದಲ್ಲ.
ಸ್ಕಿಡ್ಡಾಗಿ ಅದೇನೋ ದೇವ್ರ ಪುಣ್ಯ, ಮುಂದೆ ಗಾಡಿ ಇರಲಿಲ್ಲ, ಬಚಾವಾದ್ಲು.
ಓಕೆ.
ಏನಾರು ಗಾಡಿಗಳು ಬಂದು ಮೇನ್ ರೋಡಲ್ಲೇ ಬಿದ್ದಿದ್ದಾಳೆ.
ಅಯ್ಯೋ,
ಅದು ಕಾಲು ಬಂದು ಅವಳಿಗೆ ಈ ಥರ ಇದಾಗ್ಬಿಟ್ಟಿದೆ, ಶಿಟ್ಟಾಗಿದೆ.
ಟ್ವಿಸ್ಟ್ ಆಗಿದೆ. ಹ್ಞೂ ಹ್ಞೂ
ಹೋಗಿಲ್ಲ ಕಾಲೇಜಿಗೆ ಹೋಗಿಲ್ಲ, ಮನೇಲೇ ಇದ್ದಾಳೆ.
ಹ್ಞೂ.
ಸರಿ ಅಂತ ಸರಿ ಆವಾಗಲೇ ಮುಗಿದು ಎಲ್ಲ ಮಂತ್ರ ಮುಗಿದು ಇನ್ನೇನು ಎದ್ದೆ, ಮಗಳು ಫೋನ್ ಬಂತು, ಅಮ್ಮ ಈ ಥರ ಬಿದ್ದುಬಿಟ್ಟಿದ್ದೀನಿ ನಾನು ಅಂತ.
ಹಾಂ ಹಾಂ. ಆ ಕ್ಷಣಕ್ಕೆ ಮಾಡೈತಲ್ಲ.
ಆ ಕ್ಷಣಕ್ಕೆ ಮಾಡಿಬಿಡ್ತು.
ಬಾ.
ಮತ್ತೆ ನನಗೆ ಮಗನ ಭಯ ಹತ್ಕೊಂಡ್ಬಿಡ್ತು.
ಹಾಂ ಹಾಂ
ಮಗ ಸ್ಕೂಲ್ ಹೋಗಿದ್ದಾನೆ, ಇದು ಹೇಳ್ತಲ್ವ ಅಂತ ಅವರೆಲ್ಲ ಹೇಳ್ತಾ ಇದ್ದಾರೆ ಮನೆಯಲ್ಲೆಲ್ಲ. ಓ ನೀವು ಹೇಳಿದ್ರಮ್ಮ, ನೀವು ಮಂತ್ರ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರಿ ನೋಡಿ, ಅದು ಎಷ್ಟು ಬೇಗ ಮಾಡಿಬಿಟ್ಟಿದ್ದೆ ನೋಡಿ ಅಂತ ಎಲ್ಲರೂ ಅವ್ರ ಮನೆಯೆಲ್ಲ ಹೇಳ್ತಾ ಇದ್ರು.
ಹಾಂ. ಹ್ಞೂ. ಹಾಂ.
ಅವರು ಒಂಚೂರು ಭಯ ಆಗ್ಬಿಟ್ಟಿತ್ತು.
ಓಕೆ.
ಆಮೇಲೆ ಸರಿ ಅಂತ ಮಗನಿಗೆ ಅಲ್ಲಿ ಫೋನ್ ತೊಗೊಂಡು ಹೋಗಂಗಿಲ್ಲ ಸ್ಕೂಲಿಗೆ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯ್ತು, ಮನೆಗೆ ಬರ್ತಾನೆ ನೋಡೋಣ ಬಿಡು ಅಂತ ನಾವು ಸಂಜೆ ಬಂದ್ವಿ. ನಾವು ಬರೋದು 10 ಗಂಟೆ ಆಗಿತ್ತು ಮನೆಗೆ.
ಹ್ಞೂ ಹ್ಞೂ.
ಅಷ್ಟರೊಳಗೆ ಮನೆಗೆ ಬಂದು ನೋಡ್ತೀನಿ, ನನ್ನ ಮಗನ ಚಳಿ ಜ್ವರ, ವಾಮಿಟು, ಬೇದಿ, ನಡ್ತಾನೆ ಗಡಗಡ ಗಡ ಅಂತ ನಡ್ತಿದ್ದಾನೆ, ಫುಲ್ಲು ಮಲಗಿಬಿಟ್ಟಿದ್ದಾನೆ.
ಓಹ್ ಓ. ಹಾಂ. ಹ್ಞೂ ಹ್ಞೂ.
ಇವಾಗ 2 ಆಯ್ತು, ನಿನ್ನೆ ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ಇನ್ನೂ ಹಂಗೆ ವಾಮಿಟ್ ಅಂದರೆ ವಾಮಿಟ್ ಆಗ್ತಾನೆ ಇದೆ, ಬೇದಿ ಆಗ್ತಾನೆ ಇದೆ.
ಅಂದರೆ ಇದು ಯಾವುದೋ ಒಂದು ಶಕ್ತಿನ ನೀವು ಕ್ಲಿಯರ್ ಮಾಡಕ್ಕೆ ಹೋದಾಗ ಆ ಜಾಗದಲ್ಲಿರೋ ಶಕ್ತಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿಮ್ಮಿಂದ ದೈವಶಕ್ತಿ ಇದೆ ಅಂತ. ಬಟ್ ನಿಮ್ಮ ಕುಟುಂಬಕ್ಕೆ ತೊಂದರೆ ಕೊಡೋಕೆ ಅದಕ್ಕೆ ಟ್ರೈ ಮಾಡೈತೆ.
ನೋಡಿ ಮಾಡಿದೆ ಇದು ನನಗೆ, ಇದು ಫಸ್ಟು ಇದು.
ಹಾಂ ಹಾಂ.
ಯಾಕಂದರೆ ಅದು kona bali ಕೊಟ್ಟು ಮಾಡಿದಾರಲ್ಲ ಅವ್ರಿಗೆ, ತುಂಬ ಸ್ಟ್ರಾಂಗಾಗಿ ಮಾಡಿದ್ದಾರೆ.
ಅಂದರೆ ಅದು ತುಂಬ ಸ್ಟ್ರಾಂಗ್ ಆಗಿ ಇದೆ ಅಂತ ಆಯಿತು.
ಅದು ನಾನು ತೆಗೆದ್ಬಿಟ್ನಲ್ಲ, ಆ ಸಿಟ್ಟಿಗೆ ನನ್ನ ಮಕ್ಳಿಗೆ ಇದು ಮಾಡ್ತು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಮೇಡಮ್, ಈಗ ನೀವು ಮನೆಗಳಿಗೆ ವಿಸಿಟ್ಟು ಯಾವ ಕಾರಣಕ್ಕೆ ಮನೆಗಳಿಗೆ ವಿಸಿಟ್ ನೀವು ಹೋಗ್ತೀರ? ಆಲ್ಮೋಸ್ಟ್ ನೀವು ಬಿಫೋರ್ ಹೇಳಿದ್ರಿ, ಆಲ್ಮೋಸ್ಟ್ ಇಲ್ಲಿಗೆ ಕರ್ಸ್ಕೋತೀನಿ, ಮನೆಗೆ ನಾನು ತುಂಬ ಹೋಗೋದಿಲ್ಲ ಅಂತ. ಬಟ್ ಈಗ ಬರ್ತಾರೋ ಕೆಲವು ಕೇಸುಗಳಿಗೆ ನೀವು ವಿಸಿಟ್ ಮಾಡಲೇಬೇಕು, ಇಲ್ಲಿ ಅದು ಸರಿ ಹೋಗ್ತಾ ಇಲ್ಲ, ಮನೆಗೆ ಹೋಗಲೇಬೇಕು ಅಂತ ಹೇಳ್ತಾ ಇದ್ದೀರಾ. ಸೊ ಇಲ್ಲಿ ಬರೋ ಕೇಸಲ್ಲಿ ಯಾವ ಥರದ್ದು ಸಮಸ್ಯೆ ಇದ್ದಾಗ ನೀವು ಮನೆಗಂಟ ಹೋಗ್ಬೇಕಾಗಿ ಬರುತ್ತೆ?
ಸರ್, ನಾನು ಹೇಳಿದ್ದು ಮುಂಚೆ ಈ ಉತ್ತರ ಕರ್ನಾಟಕ, ಹುಬ್ಳಿ, ಧಾರವಾಡ ದೂರ ದೂರದಿಂದ ಬಂದವ್ರ ಕಡೆಗೆ ಹೋಗೋಕ್ಕಾಗಲ್ಲ, ಅಷ್ಟು ದೂರ ಹೋಗೋಕ್ಕಾಗಲ್ಲ.
ಹ್ಞೂ
ಬೆಂಗಳೂರು ಒಳಗಡೆ ನಮ್ಗೆ ಏನಾರಿದ್ರೆ ಹೋಗ್ತೀನಿ ಅಂತ ಹೇಳಿದ್ದು.
ಹ್ಞೂ
ತುಂಬ ದೂರದಿಂದ ಬಂದರೆ ನನಗೂ ಆಗಲ್ಲ, ಜರ್ನಿ ಆಗಲ್ಲ, ಅಷ್ಟು ದೂರ ಹೋಗಲ್ಲ.
ಹ್ಞೂ ಹ್ಞೂ
ಇಲ್ಲಿದ್ದರೆ ಹೋಗ್ತೀನಿ. ಇಲ್ಲಿನೂ ಹೋಗ್ತಾ ಇರಲಿಲ್ಲ. ಇವಾಗ ತುಂಬ ಪ್ರಾಬ್ಲಮ್, ಇಲ್ಲಿ ಬಂದರೂ ಸರಿ ಹೋಗಲಿಲ್ಲ ಅಂತ ಅಂದಾಗ ಅವ್ರ ಮನೇಲಿ ದುಷ್ಟಶಕ್ತಿಗಳು ಇದ್ದೇ ಇರ್ತವೆ.
ಹ್ಞೂ ಹ್ಞೂ
ಆ ದುಷ್ಟಶಕ್ತಿಗಳಿಗೆ ಬಗ್ತಾ ಇಲ್ಲ, ಇವ್ರು ನಾವು ಕೊಡೋದು ಆಗ್ತಾ ಇಲ್ಲ ಅಂದಮೇಲೆ ನಾವು ಆ ಜಾಗಕ್ಕೆ ಹೋಗೇ ಹೋಗ್ತೀವಿ.
ಹ್ಞೂ ಹ್ಞೂ
ಹೋದಾಗ ನಾವು ಯಾವ ಮೂಲೆಯಲ್ಲಿದೆ ಅಂತ ಕಂಡುಹಿಡಿತೀವಿ ಹೋಗಿ.
ಮನೆಯಲ್ಲಿ
ಒಂದು ಕೈಯಲ್ಲಿ ಲಿಂಬೆಹಣ್ಣು ಇಟ್ಕೊತೀವಿ, ಲಿಂಬೆಹಣ್ಣು ಇಟ್ಕೊಂಡು ಹಾಗೆ ಹೋಗ್ತೀವಿ.
ಹ್ಞೂ
ಆ ಲಿಂಬೆಹಣ್ಣು ಎಲ್ಲಿ ಬೀಳುತ್ತೋ ಆ ಜಾಗದಲ್ಲಿ ನಾವು ಬಂದೋಬಸ್ತ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಸುಮಾರು ಮನೆಗಳಿಗೆ ಹೋಗಿದ್ದೀನಿ, ಎಲ್ಲ ಮನೆಗಳಿಗೆ ಹೋಗಿ ಬಂದೋಬಸ್ತ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮುಂದೆನೇ ಹೋಗಿದ್ದಾವೆ, ಎಲ್ಲ ಬುಕ್ ಆಗಿದ್ದಾವೆ, ಅಲ್ಲಿಗೆ ಹೋಗ್ತಾಯಿದ್ದೀನಿ. ಇವಾಗ ನಾವು ಅಲ್ಲಿ ಹೋಗಿ ನಾವು ಚಿಕ್ಕದಾಗಿ ಒಂದು ಹೋಮ ಗೀಮ ಮಾಡಿ ಅದನ್ನ ಹೊರ್ಗಡೆ ಕಳಿಸ್ತೀವಿ.
ಹ್ಞೂ ನೀವು ಒಂದು ಮಂಡಲ ಕೂಡ ಹಾಕಿ ಒಂದು ಪೂಜೆ ಮಾಡಿರೋದು ವಿಡಿಯೋ ನನಗೆ ಕೊಟ್ಟಿದ್ದೀರ, ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ. ಅಂದರೆ ಅಷ್ಟು ಅದೇ ಮಂಡಲ ನೀವು ಇಲ್ಲೇ ಹಾಕ್ಕೊಂಡ್ರೆ ಅದು ಸರಿ ಹೋಗಲ್ವಾ? ಅಲ್ಲಿ ಮನೆಯಲ್ಲೇ ಹೋಗಿ ಯಾಕೆ ಮಂಡಲ ಹಾಕಿ ಪೂಜೆ ಮಾಡ್ತಾ ಇದ್ದೀರಾ?
ಅಂದರೆ ಅಲ್ಲಿ ದುಷ್ಟಶಕ್ತಿಗಳು ಒಂದು ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತೆ, ಅದೇನು ಮಾಡಿದ್ರು ಹೊರಗಡೆ ಹೋಗಿರಲ್ಲ.
ಹ್ಞೂ ಹ್ಞೂ
ನಾವಿಲ್ಲಿ ಏನು ಮಾಡಿದ್ರು ಅದು ಹಂಗೆ ಇರುತ್ತೆ.
ಹ್ಞೂ
ಅದಕ್ಕೆ ನಾವೇ ಹೋಗಿ ಮನೇಲಿ ಒಳಗೆ ಯಾವ್ದು ಮೂಲೆಯಲ್ಲಿದೆ ನೋಡಿಬಿಟ್ಟು ಅದನ್ನ ಹೊರಗಡೆ ಹೊಡೆದು ಹೊರಗಡೆ ಕಳಿಸ್ಬೇಕು.
ಹ್ಞೂ
ಇಲ್ಲಾಂದ್ರೆ ಹೋಗೋದಲ್ಲ, ಅದು ಹಾಗೇ ಇದ್ಬಿಡುತ್ತೆ. ಇವ್ರಿಗೆ ತೊಂದರೆ ಕೊಡ್ತಾನೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀ ಎಲ್ಲಿ ಹೋಗ್ತೀವಿ ಹೋಗು, ನಾನು ಇಲ್ಲೇ ಇರ್ತೀನಲ್ಲ ಅಂತೆ. ನಾವೇನು ತೊಗೊಂಡೋಗಿ ಕೊಟ್ಟರೆ ಆ ಮೂಲೆಯಲ್ಲಿ ಇರುತ್ತೆ ಅದು.
ಹಾಂ
ನಾವು ಅದಕ್ಕೆ ಅಲ್ಲಿ ಹೋಗಲೇಬೇಕು. ಹೋಗ್ಬಿಟ್ಟು ಶುದ್ಧ, ಅದು ತುಂಬ ಡೇಂಜರ್ ಇದ್ದರೆ ಮಾತ್ರ ಹೋಗ್ತೀನಿ.
ಹ್ಞೂ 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 ಹ್ಞೂ
ಇವ್ರಿಗೆ ತುಂಬ ಹುಷಾರಿಲ್ಲಂಗೆ ತಪ್ತಾರೆ ಮನೆಯಲ್ಲಿ, ಏನೇನೋ ನಾನಾ ಕಾರಣಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅಂಥದಕ್ಕೆ ನಾನು ಹೋಗಿ ಸುಮಾರು ಮನೆಗಳು ಮಾಡಿದ್ದೀನಿ. ಇವಾಗ ಸರಿ ಮಾಡಿಕೊಟ್ಟಿದ್ದೀನಿ, ಹೋಗಿ ಎಲ್ಲ ಸರಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಚೆನ್ನಾಗಿದೆ. ಜಾಸ್ತಿ ದುಷ್ಟಶಕ್ತಿ ದೆವ್ವಗಳೇ ತುಂಬಿರ್ತವೆ.
ಹ್ಞೂ ಅಷ್ಟು ದೊಡ್ಡ ಮಂಡಲ ಅದನ್ನು ನೀವಾಗ ನೀವು ಹಾಕ್ತೀರಾ, ಇಲ್ಲ ಅಮ್ಮೋರು ಇದೇ ಮಂಡಲ ಹಾಕ್ಬೇಕು ಅಂತ ಹಾಕ್ಸ್ತಾರ, ನಿಮ್ಗೆ ಸೂಚನೆ ಕೊಡ್ತಾರಾ, ಯಾವ ಥರ?
ಇಲ್ಲ, ನಾನು ಆಗ್ತಿರುವಾಗ ಸೂಚನೆ ಬರ್ತಾ ಇರುತ್ತೆ, ಅಂದರೆ ನನಗೆ ಗೊತ್ತಾಗ್ತಾ ಇರುತ್ತೆ.
ಹ್ಞೂ ಹಾಂ
ಆ ಥರ ನಾನು ಚಕ್ರ ಬಿಡಿಸ್ಬಿಟ್ಟು ಆ ಥರ ಹಾಕ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಕಿದ ಮೇಲೆ ಏನೇನು ಮಾಡಬೇಕೋ ಅದು ಹಂಗೆ ಜ್ಞಾಪಕ ಬರ್ತಾ ಇರುತ್ತೆ, ಅದು ಬರ್ತಾ ಇರುತ್ತೆ, ಹಂಗೆ ಮಾಡುವಾಗ ಮಾಡುವಾಗ ಬರ್ತಾ ಇರುತ್ತೆ.
ಹ್ಞೂ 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 ಅಂದರೆ ನಿಮ್ಮ ಹಿಂದೆ ಅಮ್ಮವರು ಇದೇ ನೆಕ್ಸ್ಟ್ ಹಿಂಗೆ ಮಾಡಬೇಕು ಅಂತ ಒಂದು ನಿಮ್ಗೆ ಒಂದು ಗೈಡ್ ಇರುತ್ತೆ, ಸೂಚನೆ ಕೊಡ್ತಾರೆ.
ಅದೇ ಥರ ಮಾಡ್ಕೊಂಡು ಹೋಗ್ತೀವಿ. ಸೂಚನೆ ಕೊಡ್ತಾರೆ.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಆ ಥರದ್ದೊಂದು ಮನೆಗಳಲ್ಲಿ ಮಂಡಲ ಹಾಕಿ ಒಂದು ಪೂಜೆ ಮಾಡೋದಂದರೆ ತುಂಬ ಟೈಮ್ ಹಿಡಿಯುತ್ತೆ, ಅಷ್ಟು ಈಸಿಯಾಗಿ ಆಗಲ್ಲ.
ಹೌದು.
ಅಷ್ಟು ಸಮಯನ ನೀವು ತೊಗೊಂಡು ಒಂದು ಮನೆ ಹೋಗಿ ವಿಸಿಟ್ ಮಾಡಬೇಕಾಗುತ್ತೆ, ಒನ್ ಡೇ ಆಗಿಬಿಡುತ್ತೆ.
ಅದು ಒಬ್ರಿಗೆ ಒಂದಿನ ಫುಲ್ ಡೇ ಆಗೇ ಆಗುತ್ತೆ, ಒನ್ ಡೇ ಆಗುತ್ತೆ. ಬೆಳಗ್ಗೆ ಹೋದರೆ ಸಂಜೆವರೆಗೆ ಅವ್ರ ಮನೇಲಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಕೆಲಸ ಇರುತ್ತೆ, ಅಷ್ಟು ಆಗೇ ಆಗುತ್ತೆ
ಯಾವ ಥರ ಅಲ್ಲಿ ಈಗ ನೀವು ಹೇಳಿದ್ರಿ, ಆ ಮನೆಗಳಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಆತ್ಮಗಳು ಇಲ್ಲ dushta shakti ಎಲ್ಲೋ ಒಂದು ಕಡೆ ಇರುತ್ತೆ, ಅದನ್ನು ನಾವು ಕರೆಸಿ ಕ್ಲಿಯರ್ ಮಾಡಬೇಕಂದ್ರೆ ಅಲ್ಲಿ ಹೋಗಿ ಮನೆಗೆ ಹೋಗಿ ಪೂಜೆ ಮಾಡಬೇಕು ಅಂತ. ಅಂದರೆ ಈಗ ನಮಗೆ ಒಂದು ಸಿನಿಮಾಗಳು ನೋಡಿರೋ ಅಭ್ಯಾಸದಲ್ಲಿ ಯಾವುದೋ ಒಂದು ಮಂಡಲ ಮಾಡಿ ಅಲ್ಲಿರೋ ಒಂದು dushta shakti ನ ಕರೆಸಿ ಆ ಮಂಡಲದಲ್ಲಿ ಕೂರಿಸಿ ಪೂಜೆಗಳು ಮಾಡೋದು ಕೆಲವೊಂದು ಸಿನಿಮಾ ದೃಶ್ಯಗಳಲ್ಲಿ ಕಾಣಿಸುತ್ತೆ. ನೀವು ಅದೇ ಥರ ಮಾಡೋದಾ ಇಲ್ಲ ಯಾವ ಥರ ನೀವು ಮಾಡ್ತೀರಾ ಮನೆಯಲ್ಲಿ?
ಸರ್. ಅದು ಫಿಲಿಮಲ್ಲಿ ಅಷ್ಟೇ, ಬೇರೆ ಯಾರು ಮಾಡೋಕ್ಕಾಗಲ್ಲ.
ಹಾಂ.
ಆ ಥರ ಕುಂದ್ರಿಸಿ ಮನುಷ್ಯರ ಮೇಲೆ ಇದ್ದರೆ ಕೂರಿಸ್ಬಿಡೋದು.
ಹ್ಞೂ ಹ್ಞೂ
ಅವ್ರ ಮೈ ಯಾರ ಮೈ ಮೇಲೆ ಇರುತ್ತೆ ಅವ್ರ ಮೇಲೆ ಇದ್ದರೆ ನಾವು ಅವ್ರು ಕುಂದ್ರಿಸ್ಬಿಟ್ಟು ಮಾಡ್ಬೋದು.
ಮಂಡಲದಲ್ಲಿ ಕರೆಸಿ ಅವ್ರನ್ನ ಕೂರಿಸ್ತೀರಾ?
ಮಂಡಲಕ್ಕೆ ಹಾಂ ಬರುತ್ತೆ, ಅಂಥವು ಬಂದಿದ್ದಾವೆ.
ಹ್ಞೂ
ಅವ್ರ ಮೇಲೆ ಬಂದಾಗ ಏ ಬಿಡು ನನ್ನ, ಬಿಡು ನನ್ನ ಅಂತ ಹೇಳ್ತವೆ. ಅವಾಗ ಅಲ್ಲಿ ಕುಂದ್ರಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಬಂದು ಕುಂದ್ರಿಸಿದಾಗ ಅವ್ರ ಮುಖ ಎಲ್ಲ ಹೇಳ್ತಾರೆ, ಈ ಥರ ಇವ್ರು ಮಾಡಿದ್ರು, ಅವ್ರು ಮಾಡಿದ್ರು, ಅವ್ರು ಕಳಿಸಿದ್ದಾರೆ, ಅವ್ರ ಕಡೆಯಿಂದ ಬಿಡುಗಡೆ ಕೊಡು, ನಾನು ಹೋಗ್ತೀನಿ, ಅವ್ರು ನನ್ನ ವಸ್ತು ಇಟ್ಕೊಂಡಿದ್ದಾರೆ, ಅದನ್ನ ಇದು ಮಾಡಿಕೊಡು, ನಾನು ಹೋಗ್ತೀನಿ, ನನ್ನ ಅಲ್ಲಿ ಕಳಿಸ್ಬೇಡ, ಅವನು ಹೋದ್ರೆ ನಾನು ಹೊಡಿತಾನೆ ಮತ್ತು ಕಳಿಸ್ತಾನೆ, ನಾನು ಅಲ್ಲಿ ಕಳಿಸ್ಬೇಡ ಅಂತೆಲ್ಲ ಹೇಳುತ್ತೆ.
ಹ್ಞೂ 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 ಹ್ಞೂ
ಆವಾಗ ನನ್ನ ಬೇರೆ ಕಡೆ ಕಳಿಸ್ಕೊಟ್ಬಿಡು, ನಾನು ಹೋಗ್ಬಿಡ್ತೀನಿ, ಅಲ್ಲಿ ಹೋಗಲ್ಲ.
ಹ್ಞೂ ಹ್ಞೂ
ಅವ್ನು ಮಾಡಿದವ್ರ ಹೆಸ್ರು ಹೇಳುತ್ತೆ, ಮಾಡಿದವ್ರ ಹೆಸರು ಹೇಳುತ್ತೆ, ಯಾರು ಕಳಿಸಿದಾರೋ ಅವ್ರ ಹೆಸ್ರು ಹೇಳುತ್ತೆ.
ಓಕೆ, ಯಾ. ಹ್ಞೂ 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 ಹ್ಞೂ
ಇಂಥದ್ದೆಲ್ಲ ಆಗಿದ್ದಾವೆ. ಮತ್ತು ಅದು ಗಾಳಿಗಳು ಬಂದು ಕುತ್ಕೊಳ್ಳಲ್ಲ, ಮನುಷ್ಯನ ಮೇಲೆ ಇದ್ದರೆ ಬಂದು ಅವ್ರು ಕುತ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ಸರಿ ಮಾಡ್ಬೋದು. ಫಿಲಿಮಲ್ಲೇ ಅಷ್ಟೇ, ನಮ್ಮದ್ರಲ್ಲೇ ಅಷ್ಟೇ.
ನೀವು ಯಾವ ಯಾವ ರೀತಿ ಅವ್ರ ಜೊತೆ ಮಾತಾಡ್ತೀರಾ, ಆತ್ಮಗಳ ಜೊತೆ?
ನಾನಿಲ್ಲಿ ಇನ್ನು ಈ ಚಕ್ರದ ಈ ಕಡೆ ಕುಂತಿರ್ತೀನಿ, ಅವ್ರ ಚಕ್ರದ ಮುಂದೆಗಡೆ ಕುಂದಿರ್ಸಿರ್ತೀನಿ.
ಹ್ಞೂ ಬಟ್ ಎಲ್ಲರಿಗೂ ಕಾಣಿಸುತ್ತಾ?
ಎಲ್ಲರೂ ಕಾಣಿಸ್, ಎಲ್ಲರೂ ನೋಡ್ಬೋದು.
ಹ್ಞೂ ಹ್ಞೂ
ಅವ್ರು ಮಾತಾಡೋದು ಅವ್ರು ಹೇಳ್ತಾರೆ, ಅವ್ರು ಕೇಳ್ಬೋದು.
ಹ್ಞೂ
ಅವ್ರಿಗೇನೇನು ಕ್ವಶನ್ ಕೇಳಬೇಕಾದ್ರೆ ಕೇಳಿ ಅಂತ ಹೇಳ್ತೀನಿ, ಅವ್ರು ಕೇಳ್ತಾರೆ, ಅದಕ್ಕೆ ಆನ್ಸರ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಆನ್ಸರ್ ಮಾಡುತ್ತೆ. ಲಾಸ್ಟ್ ನಾನು ಬಿಟ್ಬಿಡು ಹೋಗ್ತೀನಿ ಅಂತ ಹೇಳುತ್ತೆ. ಮತ್ತು ನಾವು ಏನು ಭಾಷೆ ತೊಗೊತೀವಿ, ಏನು ಮಾಡ್ತೀವಿ ಅದು ಮಾಡಿಸ್ಕೊಂಡು ಅದು ಕಳಿಸ್ಕೊಡ್ತೀವಿ.
ಹ್ಞೂ
ಅದಲ್ಲೇ ಯಾರು ಕಳಿಸಿರ್ತಾರೋ ಅಲ್ಲೇ ಹೋಗುತ್ತೆ ಅದು.
ಹ್ಞೂ ಹ್ಞೂ
ಮತ್ತು ನಾವು ಇಲ್ಲ ಬೇಡ, ನಾನು ಅಲ್ಲಿ ಹೋಗಲ್ಲ, ಬೇರೆ ಕಡೆ ಕಳಿಸ್ಕೊಡು ಅಂದರೆ ಬೇರೆ ಕಡೆ ಕಳಿಸ್ಕೊಡ್ತೀವಿ.
ಹ್ಞೂ ಅಂದರೆ ಯಾರಾದರೂ ಪ್ರಯೋಗ ಮಾಡಿ ಕಳಿಸಿರೋ ಆತ್ಮಗಳು ಈ ಥರ ಬಂದು ಆ ಮನೆಗಳಲ್ಲಿ ಕುತ್ಕೋತವೆ, ಹಠ ಮಾಡಿ.
ಅಷ್ಟು ಮಾಡ್ತೀವಿ. ಹೌದೌದು, ಹಾಂ, ಇದ್ದೇ ಇರ್ತಾವೆ, ಯಾರ ಮೇಲೆ ಇದ್ದೇ ಇರುತ್ತೆ ಅದು.
ಹ್ಞೂ ಹ್ಞೂ
ಆ ಟೈಮ್ ನಾವು ಚಕ್ರ ಹಾಕಿದಾಗ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲ ಅದು ಯಾರ ಮೇಲೆ ಬರಲಿಲ್ಲ ಅಂದರೆ ನಾವು ಆ ಮೂಲೆಯಲ್ಲೇ ಹಿಡಿತೀವಿ, ಎಲ್ಲಿದೆ ಅಲ್ಲೇ ಕರೆಕ್ಟಾಗಿ ಹೋಗುತ್ತೆ ಅದು.
ಹ್ಞೂ ಹ್ಞೂ
ನಾವೆಲ್ಲ ಮಂಡಲ ಹಾಕಿ ಮಾಡ್ಬೇಕು, ಆ ಮೂಲೆಯಲ್ಲಿ ಹೋಗಿ ನಾವು ಬಂದೋಬಸ್ತ್ ಮಾಡಿಬಿಟ್ಟು ಅದು ಶುದ್ಧ ಮಾಡಿಬಿಟ್ಟು ಆ ಮನೆಗೆ ನಾವು ಬಂದೋಬಸ್ತ್ ಮಾಡಿಬಿಟ್ಟು ಬರ್ತೀವಿ.
ಹ್ಞೂ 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 ಯಾವ ಥರ ಇರುತ್ತೆ ನೀವು ಮಾಡಿಕೊಡೋ ಬಂದೋಬಸ್ತ್ ಮನೆಗೆ?
ಈಗ ಸುಮಾರು ಜನಕ್ಕೆ ಮಾಡಿದ್ದೀನಿ ಸರ್ ಮನೆಗೆ ಹೋಗಿ.
ಹ್ಞೂ
ಇವಾಗ ತುಂಬ ಅವ್ರು ನಿದ್ದೆನೇ ಇರಲಿಲ್ಲ ಅಂತೆ ಅವ್ರಿಗೆ.
ಹ್ಞೂ
ಅಯ್ಯೋ ನಿದ್ದೆ ಅಂದರೆ ಬರ್ತಿರ್ಲಿಲ್ಲ. ಮತ್ತು ನೈಟೆಲ್ಲ ಎದ್ದು ಎದ್ದು ರಿಸರ್ಚ್ಗೆ ಹೋಗ್ಬೇಕು.
ಹ್ಞೂ
ಒಂದು ದಿನಕ್ಕೆ 10 ಸರಿ ಹೋಗ್ತಿದ್ರಂತೆ ನೈಟ್ ಎದ್ದು ಎದ್ದು.
ಹ್ಞೂ
ಆಮೇಲೆ ನಿದ್ದೆನೇ ಮಾಡೋಕೆ ಕೊಡ್ತಿರ್ಲಿಲ್ಲ, ಬೆಚ್ಚ ಬೀಳೋದು, ಕತ್ತು ಹೋಗಿ ಇಚ್ಕೋದು, ಎದೆ ಮೇಲೆ ಕುತ್ಕೊಳ್ಳೋದು.
ಹ್ಞೂ ಹ್ಞೂ
ಮತ್ತು ಮಿಸಸ್ ಬಿಟ್ಟರೆ ಹಸ್ಬೆಂಡ್ಗೆ, ಹಸ್ಬೆಂಡ್ ಬಿಟ್ಟರೆ ಮಿಸಸ್ಗೆ, ಮತ್ತು ಅದು ಬಿಟ್ಟರೆ ಇವ್ರು ಬಿಟ್ಟರೆ ಮಕ್ಕಳಿಗೆ, ಈ ಥರ ಎಲ್ಲ ತೊಂದರೆ ಮಾಡ್ತಾಯಿತ್ತು.
ಹ್ಞೂ ಓಕೆ. ಹ್ಞೂ
ಅಂಥವೆಲ್ಲ ಹೋಗಿ ನಾವು ಎಲ್ಲ ಮಾಡಿಕೊಟ್ಬಿಟ್ಟು ಬಂದಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಆರಾಮ ನಿದ್ದೆ ಮಾಡ್ತಾರೆ. ಅವ್ರು ಎದ್ದೇಳೋದೇ ಇಲ್ವಂತೆ. ಬೆಳಗ್ಗೆ ನೈಟ್ ಮಕ್ಕೊಂಡ್ರೆ ಬೆಳಗ್ಗೆ ಎದ್ದೇಳ್ತಾರಂತೆ.
ಓಕೆ.
ಅವ್ರು ಹೇಳ್ತಾರದು ಹಾಂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಞೂ, ಚೆನ್ನಾಗಿ ನಿದ್ದೆ ಮಾಡ್ತಾವ್ರೆ. ಹ್ಞೂ ಹ್ಞೂ ಹ್ಞೂ. ಇದು ಒಂದ್ಸರಿ ನೀವು ಮಾಡಿಕೊಟ್ಟು ಪ್ರೊಡಕ್ಷನ್ ಮನೆಗೆ ಹೋಗಿ ಮಾಡಿಕೊಡ್ತೀರಾ, ಕೆಲವು ನಿಯಮಗಳೇನಾದರೂ ಫಾಲೋ ಮಾಡಬೇಕಾ? ನಾನ್ ವೆಜ್ಜು ಇಂಥವೇನಾನ ಅಂದರೆ ಒಂದು ಸರಿ ನಿಮ್ಮ ಒಂದು ವಸ್ತುಗಳು ಆ ಮನೆಗೆ ಹೋದ್ಮೇಲೆ ಆ ಮನೆ ವಾತಾವರಣ ಏನು ಬದಲಾಗಬೇಕು, ಯಾವ ಥರ ಅವರು ದಿನನಿತ್ಯ ಇರಬೇಕಾಗಿ ಬರುತ್ತೆ?
21 ದಿವಸ ನಾವು ಮಟನ್ ಚಿಕನ್ ತಿನ್ನಬಾರ್ದು ಅಂತ ಹೇಳ್ತೀವಿ.
ಹ್ಞೂ
21 ದಿವಸ ಮೇಲೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ಹ್ಞೂ
21 ದಿವಸ ಒಳಗಡೆ ಏನು ಯಾರು ತಿನ್ನಬಾರ್ದು, ಮನೆ ಒಳಗಡೆ ಮಾಡಬಾರ್ದು, ಹೊರಗಡೆನೂ ತಿನ್ನಬಾರ್ದು ಅವರು.
ಹ್ಞೂ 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 ಹ್ಞೂ
ನಾವು ಹಾಕಿದ ದಾರ ಎಲ್ಲ ಇರುತ್ತೆ, ಆ ದಾರಗಳು ಎಲ್ಲ ಪಾಲಿಸ್ಬೇಕು. ಅದನ್ನ ಅದೆಲ್ಲ ಪಾಲಿಸ್ದೇನಂದ್ರೆ ಬರ್ತೀವಿ ನಾವು. ಇಲ್ಲ ನಾವು ಇದೆಲ್ಲ ಪಾಲಿಸಲ್ಲ ಅಂದ್ರೆ ನಾವು ಹೋಗೋದಿಲ್ಲ. ನಾವು ತಿನ್ನಲೇಬೇಕು ಮಾಡಲೇಬೇಕಂದ್ರೆ ಹೋಗೋಲ್ಲ, ಇದಾಗಲ್ಲ ಅಂತ ಹೇಳ್ಬಿಡ್ತೀವಿ.
ಹ್ಞೂ ಹ್ಞೂ
ನಾವೆಲ್ಲ ಪಾಲಿಸ್ತೀವಿ ಮಾಡ್ತೀವಿ, ನೀವು ಹೇಳ್ದಂಗೆಲ್ಲ ಇರ್ತೀವಿ ನಾವು ಅಂತಂದಾಗ ನಾವು ಹೋಗಿ ಎಲ್ಲ ಮಾಡಿಕೊಟ್ಬಿಟ್ಟು ಬರ್ತೀವಿ. ಅದು 21 ದಿವಸ ಇರಬೇಕು, ಕಂಪಲ್ಸರಿ ಇರಲೇಬೇಕು.
ಹ್ಞೂ. ಬೈ ಚಾನ್ಸ್ ನಿಮ್ಗೆ ಗೊತ್ತಿಲ್ಲದಿರೋ ಯಾರೋ ಒಬ್ಬರು ಮನೆಯಲ್ಲಿ 10 ಜನ ಇರ್ತಾರೆ, ಅದರಲ್ಲಿ ಯಾವುದೋ ಒಂದು ಹುಡುಗ ತಿಂದು ಬಂದುಬಿಡ್ತಾನೆ ಅಂತ ಇಟ್ಕೊಳ್ಳೋಣ, ಏನಾಗುತ್ತೆ ನೆಕ್ಸ್ಟ್?
ಏನಾಗಲ್ಲ ಸರ್.
ಅಲ್ಲ, ಮನೆಯಲ್ಲಿ ಇವಾಗ ಏನು ನೀವು ಪ್ರೊಟೆಕ್ಷನ್ ಮಾಡಿರ್ತೀರಲ್ಲ,
ಯಾರೋ ಒಬ್ರು ತಿಂದ್ರೆ ಆಗಲ್ಲ, ಏನೋ ತೊಂದರೆ ಇಲ್ಲ. ಮನೆ ಯಜಮಾನ ತಿನ್ನಬಾರ್ದು.
ಹಾಂ, ಓಕೆ, ಮೇಯ್ನ್ ಯಜಮಾನ ನೀಟಾಗಿರಬೇಕು.
ಯಜಮಾನ ಯಜಮಾನಿ ಇವರಿಬ್ಬರು ತಿನ್ಲಂಗಿದ್ರೆ ಓಕೆ, ಅವ್ರದ್ದೇ ಮೇನ್ ಇರುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ
ಹುಡುಗರೇನು ತಿನ್ಕೊಂಬಂದ್ರೆ ನಡಿತೈತಿ, ಏನು ತೊಂದರೆ ಇಲ್ಲ. ಬಟ್ ಅವ್ರು ಇರ್ಬೇಕಷ್ಟೆ.
ಹ್ಞೂ
ಅವ್ರು ಏನು ತಿಂದ್ಬಿಟ್ರೆ ಮುಗಿದೋಯ್ತು, ಅಲ್ಲಿ ಮಾಡಿದ್ದೆಲ್ಲ ವೇಸ್ಟು ಅಂತ.
ಸೊ ವೇಸ್ಟು ಕಂಪ್ಲೀಟು.
ವೇಸ್ಟು ಮುಖ ಆಗಲ್ಲ.
ಮತ್ತು ಅವೇನು ಒಂದ್ಸರಿ ಬಿಡುಗಡೆ ಕಳಿಸ್ತೀರಾ, ಮತ್ತೆ ವಾಪಸ್ ಬರಲ್ವಾ ಅವು?
ಬರಲ್ಲ. ನಾವು ಅಷ್ಟ್ರಲ್ಲಿ ಬಂದೋಬಸ್ತ್ ಮಾಡಿಬಿಟ್ಟಿರ್ತೇವಲ್ಲ, ಕಾಯಿ ಗಡಿಗೆ ಎಲ್ಲ ಹಾಕಿ ನಾವೇನೇನು ಮಾಡಬೇಕೆಲ್ಲ ಮಾಡಿಬಿಟ್ರೆ ಅದು ಒಳಗಡೆ ಬರೋಕ್ಕಾಗಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ. ನೀವು ಅವುಗಳನ್ನ ಕಳಿಸ್ಕೊಡ್ತೀರಾ ಇಲ್ಲ ಬಂದರ್ಸಿ ನಿಮ್ಮ ಜೊತೆ ಕರ್ಕೊಂಬರ್ತೀರಾ?
ಇಲ್ಲ ಇಲ್ಲ, ಬಂಧಿಸಲ್ಲ ಸರ್, ಅದನ್ನ ಹೊರಗಡೆ ಕಳಿಸ್ಕೊಡ್ತೀವಿ.
ಹ್ಞೂ. ಈ ಬಂಧಿಸೋದು ಎಲ್ಲ ಯಾವ ಥರ ಮೇಡಮ್ ಇದು?
ಬಂಧಿಸೋದೆಲ್ಲ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಅದು ಮಾಟ ಮಂತ್ರ ಮಾಡ್ತಾರಲ್ಲ ಅವ್ರು ಬಂಧಿಸಿ ಬೇರೆ ಕಡೆ ಮತ್ತೆ ಬಿಡೋದು ಮಾಡೋದು ಮಾಡ್ತಾರೆ.
ಹ್ಞೂ
ನಾನೆಲ್ಲ ಯಾರಿಗೂ ಬಿಡೋಲ್ಲ, ಯಾರಿಗೂ ಮಾಡಲ್ಲ, ಅದಕ್ಕೆ ನಾನು ಬಂಧಿಸೋಕೆ ಹೋಗೋದಿಲ್ಲ, ಬಿಟ್ಬಿಡ್ತೀವಿ.
ಹ್ಞೂ. ಅವುಗಳನ್ನ ಬಿಟ್ಬಿಡೋದಂದ್ರೆ ಅವು ಆಟೋ ಮತ್ತೆ ಅವು ಸ್ವತಂತ್ರವಾಗಿ ಓಡಾಡ್ಕೊಂಡು ಇದ್ಬಿಡ್ತವೆ,
ಅದೇ ಸ್ವತಂತ್ರವಾಗಿ ಓಡಾಡುತ್ತೆ. ಇವರು ಸಾಧನೆ ಮಾಡೋಕೆ ಹೋಗ್ತಾರಲ್ಲ ಅಂಥವ್ರ ಕೈ ಸಿಕ್ಕಾಕಂತ
ಮತ್ತೆ ತಿರ್ಗಾ ಅವು ಯಾರ್ಕನ ಸಿಕ್ಕಾಕೊಂತವೆ.
ಸಿಗಲ್ಲ, ಯಾರ ಮೇಲಾರು ಹೋಗ್ಬಿಡ್ತವೆ.
ಓಕೆ, ಇಲ್ಲಿ ತಪ್ಸ್ಕೊಂತವೆ, ಮತ್ತೆ ಯಾರ ಮೇಲೇನೂ ಹೋಗ್ತವೆ.
ಹಾಂ, ಹೋಗೋ ರೋಡಲ್ಲಿ ಅವ್ರಿಗೆ ಯಾರು ಅವ್ರ ಎನರ್ಜಿ ಕಡಿಮೆ ಇರ್ತತ್ತೋ, ಆರಾರ ಕಡಿಮೆ ಇರುತ್ತೋ ಅವ್ರ ಮೇಲೆ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಅದೇನು ಹೋಗಿ ಎಲ್ಲಿ ಇರೋದಿಲ್ಲ, ಯಾರ ಮೇಲಾರು ಹೋಗೇ ಹೋಗುತ್ತೆ,
ಹ್ಞೂ. ಓಕೆ, ಅಂದರೆ ಒಂದು ಕೋತಿ ಥರ ಒಂದು ಮರದಿಂದ ಓಡಿಸಿದ್ರೆ ಇನ್ನೊಂದು ಮರಕ್ಕೆ ಹೋಗಿ ಜಂಪ್ ಹೊಡೋಕೆ ಕುತ್ಕೊಂತದೆ, ಆ ಥರ.
ಹೋಗೇ ಹೋಗುತ್ತೆ. ಅದಕ್ಕೆ ಪುನರ್ಜನ್ಮ ಕಳಿಸ್ಬೇಕು. ಅದಕ್ಕೆ ಇನ್ನೂ ಆಯಸ್ಸು ಇರುತ್ತೆ, ಅಷ್ಟು ಕಳ್ಸೋಕ್ಕೂ ಆಗಲ್ಲ ನಾವು.
ಹಾಂ. ಹ್ಞೂ ಹ್ಞೂ
ಅದ್ರ ಆಯಸ್ಸು ಮುಗಿಯೋ ಗಂಟೆ ಇಲ್ಲಿ ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಇವಾಗ ಒಂದು ಗಾಳಿ ಆಯಿತು, ಒಂದು ಪಿಶಾಚ ಆಯಿತು, ಒಂದು ರಾಕ್ಷಸ ಆಯಿತು ಅಂದರೆ ಅದ್ರ ಆಯಸ್ಸು ಅಂತ ಇರುತ್ತೆ.
ಹ್ಞೂ ಹ್ಞೂ
ಆ ಆಯಸ್ಸು ಗಂಟೆ ನಾವು ಕಳ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲೇ ಅಳಿತಾ ಅಳಿತಾ ಅಳಿತಾನೇ ಇರಬೇಕು ಭೂಮಿ ಮೇಲೆ.
ಹ್ಞೂ ಹ್ಞೂ
ಆಮೇಲೆ ಅದು ಮುಗಿದ ಮೇಲೆ ಅದು ಹೋಗ್ಬೇಕು. ಅಲ್ಲಿ ಗಂಟ ಜನಗಳಿಗೆ ಕಾಟ ಕೊಟ್ಟೇ ಕೊಡುತ್ತೆ, ತೊಂದರೆ ಕೊಡುತ್ತೆ.
ಹ್ಞೂ. ತೊಂದರೆ ಕೊಡ್ತಾನೆ ಇರುತ್ತೆ. ಹ್ಞೂ ಹ್ಞೂ
ಒಬ್ರು ಬಿಟ್ಟರೆ ಒಬ್ರ ಮೇಲೆ, ಒಬ್ರು ಬಿಟ್ಟರೆ ಒಬ್ರು, ಅವ್ರು ಓಡಿಸಿದ್ರೆ ಇನ್ನೊಬ್ರ ಮೇಲೆ ಹೋಗುತ್ತೆ, ಇನ್ನೊಬ್ರು ಓಡಿಸಿದ್ರೆ ಒಬ್ರ ಮೇಲೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಕಟ್ಟಾಕಿದಂತೇಳುವ ಅವನ್ನ ಕಟ್ಟಾಕಿದ್ರೆ ನಾವು ಮುಂಚೆ ಮಾಡ್ತಾಯಿದ್ದೆ ಬೇರೆ ಕಡೆಗೆ, ಅದು ಹೋಗಿ ಮರ ಕಡಿಯೋರಿಗೆ ಬೇರೆಯವ್ರಿಗೆ ತೊಂದರೆ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅದನ್ನು ಬಿಟ್ಬಿಟ್ಟೆ ನಾನು, ಬೇಡ ಬೇರೆಯವ್ರು ಇನ್ನೊಬ್ರು ತೊಂದರೆ ಕೊಡೋದು ಬೇಡ ಅಂತ ಅದನ್ನು ಬಿಟ್ಬಿಟ್ಟೆ, ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ಬರೀ ಅವ್ರನ್ನ ಯಾರು ಮೈ ಮೇಲೆ ಇರುತ್ತೆ ಅದನ್ನು ಕ್ಲಿಯರ್ ಮಾಡ್ತೀರಾ, ಅವ್ರಿಗೆ ಸೇಫ್ಟಿ ಮಾಡಿಬಿಡ್ತೀರಾ, ಮತ್ತು ವಾಪಸ್ ಆ ಜಾಗಕ್ಕೆ ಅವ್ರಿಗೆ ಬರದೇ ಇರೋ ಥರ ಅಷ್ಟು ಮಾಡ್ತೀರಾ.
ಹಾಗೆ ಹೌದು ಸರ್,
ಅದು ಆಚೆ ತಿರ್ಗಿ ಆಚೆ ಹೋದ್ಮೇಲೆ ಅದ್ರ ಪಾಡ್ಕದು ಸ್ವತಂತ್ರವಾಗಿರುತ್ತೆ.
ಆದ್ರ ಪಾಡ ಅದು.
ಓಕೆ ಓಕೆ.
ಸೊ ಈಗ ಮನೆಗಳಲ್ಲಿ ಈ ಒಂದು dushta shakti ಗಳ ಸಮಸ್ಯೆಗಳು ನೀವು ಹೋಗಿ ಮನೆಗೆ ವಿಸಿಟ್ ಮಾಡಿ ಇವೆಲ್ಲ ಮಾಡ್ತೀರಲ್ಲ, ಇದು ದಿನಗಳು ಇಂಥ ದಿನ ಬರಬೇಕಾ, ಇಲ್ಲ ಇದು ಸಮಯ ದಿನ ಇವುಗಳೆಲ್ಲ ಇಂಪಾರ್ಟೆಂಟ್ ಇದೆಯಾ ನಿಮಗೆ?
ಇಲ್ಲ ಸರ್, ಫೋನ್ ಮಾಡಬೇಕು. ನಾನು ಇಲ್ಲಿ ನೋಡಬೇಕು, ಅಲ್ಲಿ ನೋಡಬೇಕಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ನಾನು ಅಪಾಯಿಂಟ್ಮೆಂಟ್ ಕೊಡ್ತೀನಿ, ಬೇರೆ ಬೇರೆ ದಿನ ಇರುತ್ತೆ.
ಹ್ಞೂ
ಒಬ್ರಿಗೆ ಒಂದು ದಿನ, ಒಂದು ಮನೆಗೆ ಒಂದು ದಿನ ಆಗ್ಬಿಡುತ್ತೆ ಪೂರ್ತಿ.
ಹ್ಞೂ
ಹಂಗಾಗಿ ಅವರು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೋಬೇಕು, ಯಾವ ದಿನ ಅಂತ ತೊಗೋಬೇಕು.
ಹ್ಞೂ ಹ್ಞೂ
ನಾವು ಬುಕ್ ಮಾಡಿರ್ತೀವಲ್ಲ, ಆ ದಿನ ಯಾವ ದಿನ ಖಾಲಿ ಇರುತ್ತೆ ಆ ದಿನ ನೋಡ್ಕೊಡ್ತೀವಿ.
ಬಿಫೋರ್ ಇಲ್ಲಿ ಬಂದವರು ಇಲ್ಲಿ ಆಗಿಲ್ಲ ಅಂದ ಕಾಲಕ್ಕೆ ಮಾತ್ರ ಮನೆಗೆ.
ಹೌದು, ಅವರು ಕರೀತಾರೆ, ಒಂದು ಸರಿ ನಮ್ಮದೆಲ್ಲ ಇದೆ ಸರ್ ಹೋಗಿದೆ, ನೀವು ಒಂದು ಸರಿ ನಮ್ಮ ಮನೆಗೆ ಬಂದು ವಿಸಿಟ್ ಮಾಡಿ, ಸ್ವಲ್ಪ ಮನೆಗೆ ಬಂದು ನೋಡಿ ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಸುಮಾರು ಜನ ಹಂಗೆ ಕರೀತಾರೆ. ಅಂಥದಕ್ಕೂ ನಾನು ಹೋಗಲೇಬೇಕಾಗತ್ತೆ.
ಹ್ಞೂ
ಅವ್ರಿಗೇನೋ ನನಗೆ ಇಲ್ಲಿ ಚೆನ್ನಾಗಿದ್ದೀನಿ, ನೀವು ಮಾಡಿದ್ಮೇಲೆ ಚೆನ್ನಾಗಿದ್ದೀನಿ, ಮನೇಲಿ ಏನೋ ಸ್ವಲ್ಪ ಒಂಥರ ಓಡಾಟ ಕಾಣಿಸ್ತಾ ಇದೆ, ಒಂದು ನೆರಳು ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ಅಮ್ಮ ನೀವು ಒಂದು ಸರಿ ಬನ್ನಿ, ಅದು ನೋಡ್ಬಿಡಿ, ಸ್ವಲ್ಪ ಇದು ಮಾಡಿಕೊಡಿ, ನನಗೇನು ತೊಂದರೆ ಕೊಡ್ತಾ ಇಲ್ಲ, ಈಗ ಅದು ಓಡಾಡ್ತಾ ಇದೆ, ಅದು ಮಾತ್ರ ಕಾಣಿಸ್ತಾ ಇದೆ ನನಗೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆವಾಗ ನಾವು ಹೋಗ್ತೀವಿ.
ಯಾವ್ದಾನ ಒಂದು ಅನುಭವ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ? ನೀವು ಮನೆಗೆ ವಿಸಿಟ್ ಮಾಡಿ ಒಂದು ಯಾವ್ದಾನ ಈ ಥರದ್ದೊಂದು ಕೇಸ್ಗಳಲ್ಲಿ ನಿಮ್ಗಾಗಿರೋ ಅನುಭವ.
ನಿನ್ನೆ ಒಂದು ಮನೆಗೆ ಹೋಗಿದ್ದೆ ಸರ್.
ಹ್ಞೂ
ನಿನ್ನೆ ಒಂದು ಮನೆಗೆ, ಅವ್ರದ್ದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿದೆ ಮನೆ, ಅಲ್ಲಿ ಹೋಗಿದ್ದೆ.
ಹ್ಞೂ ಹ್ಞೂ
ಅದು ಈಗ kona bali ಕೊಟ್ಬಿಟ್ಟು ಅವ್ರ ಮನೇಲಿ ಮಾಡಿದ್ದಾರೆ.
Kona. ಹ್ಞೂ ಹ್ಞೂ
ಮಲಯಾಳಿಸ್ ಮಾಡಿದ್ದದು. ಅದು ಬಂದು ಅವರು ಎಲ್ಲೆಲ್ಲೇ ಹೋಗಿ ಮಾಡಿದ್ದಾರೆ, ಎಲ್ಲೆಲ್ಲೇ ತೆಗೆದಿದ್ದಾರೆ, ಎಲ್ಲಿ ಸರ ಹೋಗಿಲ್ಲ ಅವ್ರಿಗೆ.
ಓಕೆ, ಕೇರಳ. ಹ್ಞೂ
ಅವರು ದೊಡ್ಡ ದೊಡ್ಡವರೆಲ್ಲ ಕರ್ಕೊಂಬಂದು ಮಾಡಿಸಿದ್ದಾರೆ, ಮಲಯಾಳೀಸ್ ಕರ್ಕೊಂಬಂದು ಮಾಡಿಸಿದ್ದಾರೆ.
ಹ್ಞೂ ಹ್ಞೂ
ಅದು ಬಿಡಿ, ಬೇರೆ ಬೇರೆ ಇದೆ ಅದು, ಎಲ್ಲಿ ಯಾರು ಬಂದು ತೆಗಿಯೋಕ್ಕಾಗಲಿಲ್ಲ ಅದನ್ನ.
ಹ್ಞೂ ಹ್ಞೂ
ಲಾಸ್ಟ್ ನಮ್ಮದು ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ರು.
ಹ್ಞೂ
ಬಂದು ಫಸ್ಟು ಬಂದು ಅವ್ರು ಸೆರೆ ಮಾಡ್ಕೊಂಡ್ರು.
ಹ್ಞೂ
ಸೆರೆ ಮಾಡ್ಕೊಂಡು ಹೋದ್ಮೇಲೆ ನನಗೊಂದು ಸರಿ ಬನ್ನಿ ಅಂತ ಹೇಳಿದರು.
ಹ್ಞೂ
ಅಮ್ಮ ನೀವು ಒಂದು ಸರಿ ಮನೆಗೆ ಬಂದು ಇದು ವಿಸಿಟ್ ಮಾಡಿ ನೋಡಿ ಮನೆ ಪರಿಸ್ಥಿತಿ ಹೇಗಿದೆ ಅಂತ.
ಹ್ಞೂ
ನಾನು ಹೋಗಿದ್ದೆ. ಅವ್ರಿಗೆ ಹೋಗಿದ್ಮೇಲೆ ನಾನು ಚಕ್ರ ಹಾಕಿ ಎಲ್ಲ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಡೇಂಜರು, ನನಗೆ ಅಟ್ಯಾಕ್ ಮಾಡಕ್ಕೆ ಬಂತು.
ಹ್ಞೂ ಹ್ಞೂ ಓಕೆ, ಯಾವ ಥರ?
ನಾನು ಮಂತ್ರ ಹೇಳಕ್ಕಿದ್ರೆ ಮಂತ್ರ ಹೇಳಕ್ಕೆ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿ ನಾನು 1008 ಮಂತ್ರ ಹೇಳಬೇಕು.
ಓಕೆ ಓಕೆ
ಆ ಮಂತ್ರ ಹೇಳಲಿಕ್ಕೆ ಬಿಡ್ತಾ ಇಲ್ಲ. ಗಂಟ್ಲು ಬಂದು ಕಟ್ಟೋ ಥರ, ಒಂಥರ ಕೆಮ್ಮೋ ಥರ, ನೀರು ಕುಡಿಬೇಕನ್ನೋ ಥರ.
ಹ್ಞೂ ಹ್ಞೂ
ಈ ಮಂತ್ರ ಹೇಳ್ಬೇಕಾದ್ರೆ ಮಂತ್ರ ಬರ್ತಾ ಇಲ್ಲ ಬಾಯಿ.
ಹ್ಞೂ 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 ಹ್ಞೂ
ಹಿಂಗೆ ಮಂತ್ರ ಹೇಳಕ್ಕೆ ಹೋಗ್ತೀನಿ, ಮಂತ್ರ ಬರ್ತಾ ಇಲ್ಲ, ಆ ಥರ ಆಯಿತು. ಮತ್ತು ಅಮ್ಮನ ಕರೆಸಿ ಕರೆಸಿ ನಾನು ಇದು ಮಾಡ್ಕೊಂಡು ಮಾಡ್ಕೊಂಡು ಮಂತ್ರ ಪೂರ್ತಿ ಮಾಡಿದ ಮೇಲೇ ಅವ್ರಿಗೆಲ್ಲ ಏನೂ ಆಗಲಿಲ್ಲ, ನನಗೆ ಅಟ್ಯಾಕ್ ಆಯಿತು.
ಹ್ಞೂ ಹ್ಞೂ ಓಕೆ, ಅಂದರೆ ಅದು ನೀವು ಬಂದಿರೋದ್ರಿಂದ ನನಗೆ ತೊಂದರೆ ಆಗ್ತಾ ಇದೆ ಅಂತ ಡೈರೆಕ್ಟ್ ನಿಮಗೆ ತೊಂದರೆ ಮಾಡೋಕ್ಕೆ ಬಂದಿದ್ದು.
ಮತ್ತೆ ಅದು ಹೇಳ್ತು ಸರ್ ಅಲ್ಲಿ, ನೀನು ನನ್ನ ಹೊರ್ಗಡೆ ಕಳಿಸ್ಬೇಕಂತ ಮಾಡ್ತಾ ಇದೀಯಲ್ವಾ, ನಾನು ಹೊರ್ಗಡೆ ಹೋಗ್ತೀನಿ ನೋಡಿ, ನಿನ್ಗೆ accident ಮಾಡ್ತೀನಿ ನಿನ್ನ ಮಕ್ಕಳಿಗೆ ಅಂತ ಹೇಳ್ತು.
ಹಾಂ. ಹ್ಞೂ ಹ್ಞೂ ಹೌದಾ? ಅಯ್ಯೋ, ಹಾಂ.
ಹಾಂ, ನಿನ್ನೆ ಆಗಿದ್ದು
ಅಂದರೆ ನಿಮಗೆಲ್ಲ ನಿಮ್ಮ ಮಕ್ಕಳಿಗೆ ಅದು ಅಂದರೆ ಯಾರೋ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೋ ತೊಂದರೆ ಕೊಡ್ತೀನಿ ನಾನು ಅಂತ.
ಮಾಡ್ತೀನಿ ಅಂತ ಮಾಡ್ತು ಸರ್. ನನ್ನ ಮಗಳು ಕಾಲೇಜಿಗೆ ಹೋಗಿ ಬರ್ತಾಯಿದ್ಲು, ರೋಡಲ್ಲಿ ಯಾರೋ ಒಂದು ಅಡ್ಡ ಬಂದ್ರಂತ ಸ್ಕಿಡ್ಡಾಗಿ ಬಿದ್ದುಬಿಟ್ಲು.
ಹಾಂ, ಅದು ಹೇಳಿದ್ದು ಇಲ್ಲಿ ನಡೆದಲ್ಲ.
ಸ್ಕಿಡ್ಡಾಗಿ ಅದೇನೋ ದೇವ್ರ ಪುಣ್ಯ, ಮುಂದೆಯಿಂದ ಗಾಡಿ ಇರಲಿಲ್ಲ, ಬಚಾವಾದ್ಲು.
ಓಕೆ,
ಏನಾರು ಗಾಡಿಗಳು ಬಂದು ಮೇನ್ ರೋಡಲ್ಲೇ ಬಿದ್ದಿದ್ದಾಳೆ.
ಅಯ್ಯೋ,
ಅದು ಕಾಲು ಬಂದು ಅವಳಿಗೆ ಈ ಥರ ಇದಾಗ್ಬಿಟ್ಟಿದೆ, ಶಿಫ್ಟ್ ಆಗಿದೆ.
ಟ್ವಿಸ್ಟ್ ಆಗಿದೆ. ಹ್ಞೂ ಹ್ಞೂ
ಹೋಗಿಲ್ಲ, ಕಾಲೇಜ್ಗೆ ಹೋಗಿಲ್ಲ, ಮನೇಲೇ ಇದ್ದಾಳೆ.
ಹ್ಞೂ
ಸರಿ ಅಂತ ಸರಿ ಆವಾಗಲೇ ಮುಗಿದು ಎಲ್ಲ ಮಂತ್ರ ಮುಗಿದು ಇನ್ನೇನು ಎದ್ದೆ, ಮಗಳು ಫೋನ್ ಬಂತು, ಅಮ್ಮ ಈ ಥರ ಬಿದ್ದುಬಿಟ್ಟಿದ್ದೀನಿ ನಾನು ಅಂತ.
ಹಾಂ ಹಾಂ ಆ ಕ್ಷಣಕ್ಕೆ ಮಾಡೈತಲ್ಲ ಒಬ್ಬ.
ಆ ಕ್ಷಣಕ್ಕೆ ಮಾಡಿಬಿಡ್ತು. ಮತ್ತು ನನಗೆ ಮಗನ ಭಯ ಹತ್ಕೊಂಡ್ಬಿಡ್ತು.
ಹಾಂ ಹಾಂ
ಮಗ ಸ್ಕೂಲ್ ಹೋಗಿದ್ದಾನೆ, ಇದು ಹೇಳ್ತಲ್ವ ಅಂತ ಅವರೆಲ್ಲ ಹೇಳ್ತಾ ಇದ್ದಾರೆ ಮನೆಯಲ್ಲೆಲ್ಲ. ಓ ನೀವು ಹೇಳಿದ್ರಮ್ಮ, ನೀವು ಮಂತ್ರ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರಿ ನೋಡಿ, ಅದು ಎಷ್ಟು ಬೇಗ ಮಾಡಿಬಿಟ್ಟಿದ್ದೆ ನೋಡಿ ಅಂತ ಎಲ್ಲರೂ ಅವ್ರ ಮನೆಯೆಲ್ಲ ಹೇಳ್ತಾ ಇದ್ರು.
ಹಾಂ ಹ್ಞೂ ಹಾಂ ಓಕೆ.
ಅವರು ಒಂಚೂರು ಭಯ ಆಗ್ಬಿಟ್ಟಿತ್ತು. ಆಮೇಲೆ ಸರಿ ಅಂತ ಮಗನಿಗೆ ಅಲ್ಲಿ ಫೋನ್ ತೊಗೊಂಡು ಹೋಗಂಗಿಲ್ಲ ಸ್ಕೂಲಿಗೆ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯ್ತು ಮನೆಗೆ ಬರ್ತಾನೆ ನೋಡೋಣ ಬಿಡು ಅಂತ ನಾವು ಸಂಜೆ ಬಂದ್ವಿ. ನಾವು ಬರೋದು 10 ಗಂಟೆ ಆಗಿತ್ತು ಮನೆಗೆ.
ಹ್ಞೂ ಹ್ಞೂ
ಅಷ್ಟರೊಳಗೆ ಮನೆಗೆ ಬಂದು ನೋಡ್ತೀನಿ, ನನ್ನ ಮಗನ ಚಳಿ ಜ್ವರ, ವಾಮಿಟು, ಬೇದಿ, ನಡ್ತಾನೆ ಗಡಗಡ ಗಡ ಅಂತ ನಡ್ತಿದ್ದಾನೆ, ಫುಲ್ಲು ಮಲಗಿಬಿಟ್ಟಿದ್ದಾನೆ.
ಓಹೋ ಹಾಂ ಹ್ಞೂ ಹ್ಞೂ
ಇವಾಗ ಎರಡು ಆಯ್ತು, ನಿನ್ನೆ ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ಇನ್ನೂ ಹಂಗೆ ವಾಮಿಟ್ ಅಂದ್ರೆ ವಾಮಿಟ್ ಆಗ್ತಾನೆ ಇದೆ, ಬೇದಿ ಆಗ್ತಾನೆ ಇದೆ.
ಅಂದರೆ ಇದು ಯಾವುದೋ ಒಂದು ಶಕ್ತಿನ ನೀವು ಕ್ಲಿಯರ್ ಮಾಡಕ್ಕೆ ಹೋದಾಗ ಆ ಜಾಗದಲ್ಲಿರೋ ಶಕ್ತಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿಮ್ಮಿಂದ ದೈವಶಕ್ತಿ ಇದೆ ಅಂತ. ಬಟ್ ನಿಮ್ಮ ಕುಟುಂಬಕ್ಕೆ ತೊಂದರೆ ಕೊಡೋಕೆ ಅದಕ್ಕೆ ಟ್ರೈ ಮಾಡೈತೆ.
ನೋಡಿ ಮಾಡಿದೆ ಇದು ನನಗೆ ಇದು ಫಸ್ಟು ಇದು, ಯಾಕಂದರೆ ಅದು kona bali ಕೊಟ್ಟು ಮಾಡಿದಾರಲ್ಲ ಅವ್ರಿಗೆ, ತುಂಬ ಸ್ಟ್ರಾಂಗಾಗಿ ಮಾಡಿದ್ದಾರೆ.
ಹಾಂ ಹಾಂ ಅಂದರೆ ಅದು ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಆಯಿತು.
ಅದು ನಾನು ತೆಗೆದ್ಬಿಟ್ನಲ್ಲ, ಆ ಸಿಟ್ಟಿಗೆ ನನ್ನ ಮಕ್ಳಿಗೆ ಇದು ಮಾಡ್ತು.
ಹ್ಞೂ ಓಕೆ.
ಇನ್ನೂ ಹುಷಾರಾಗಿಲ್ಲ ಅವರಿಬ್ಬರು.
ಹ್ಞೂ ಹ್ಞೂ ನೀವು ಇವಾಗ ಅದಕ್ಕೆ ಅವ್ರಿಗೇನಾದರೂ ಸಪ್ರೇಟ್ ಕೇರ್ ಮಾಡಬೇಕಾ?
ಮಾಡ್ತೀನಿ, ನಾನು ಮಾಡ್ತೀನಿ. ಬಟ್ ಅಮ್ಮ ದೈವ ಶಕ್ತಿ ಇದ್ದಿದ್ದಕ್ಕೆ ಮಕ್ಕಳು ಬಚಾವಾದರು.
ಹಾಂ
ಅದು ಇಲ್ಲ ಅಂದರೆ ಮಕ್ಕಳನ್ನ ಏನೋ ಒಂದು ಮಾಡ್ತಿತ್ತು, ಹೇಳ್ತಿತ್ತು ನನಗೆ ಅಲ್ಲೇ ಹೇಳ್ತು.
ಹ್ಞೂ ಹ್ಞೂ ಹಾಂ
ನಾನು ಆವಾಗಲೇ ಹೇಳಿದೆ ಅಲ್ಲಿದ್ದವ್ರಿಗೆಲ್ಲ, ಅವರು ನೀವು ಹಿಂಗೆ ಹೇಳಿ ಹಿಂಗೆ ಪೂಜೆ ಮಾಡಿ ಮತ್ತು ಚಕ್ರ ಪೂಜೆ ಮಾಡಿ ಹಿಂಗೆ ಎದ್ದೆ ಅಲ್ಲೇ ಫೋನ್ ಬಂದ್ಬಿಡ್ತು.
ಹಾಂ ಓಕೆ.
ಅಷ್ಟು ಬೇಗ ಮಾಡುತ್ತೆ ಸರ್. ತುಂಬ ಡೇಂಜರ್. ಮನೆಗಳು ಹೋಗ್ತೀವಿ ಮಾಡ್ತೀವಿ ಅಂತಲ್ಲ, ನಮಗೆ ಎಷ್ಟು ಅಲ್ಲಿ ಇದು ಇದೆ ಅಂತ ಸೇಫ್ಟಿ ಅನ್ನೋದು ಇಲ್ಲ ನಮಗೆ ಅಲ್ಲಿ.
ಹಾಂ ಹ್ಞೂ ಹ್ಞೂ ಅಂದರೆ ಇವಾಗ ಕೆಲವರು ಮಾತಾಡ್ಬಿಡ್ತಾರೆ ಸುಮ್ಮನೆ, ಅವ್ರು ಬಂದ್ರಪ್ಪ ಏನೋ ಮಾಡಿದ್ರು ಅಂತ.
ಅದನ್ನು ನಾವು ನೋಡ್ಕೋಬೇಕು ಫಸ್ಟು. ಹ್ಞೂ
ಬಟ್ ಅದ್ರ ರಿಸ್ಕ್ ಎಷ್ಟಿದೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ
ಕೇಸ್ ಎಂಥ ಕೇಸನ್ನು ಮುಟ್ಟಕ್ಕೆ ಹೋಗ್ತಾ ಇದ್ದೀರಾ, ಅದ್ರ ಕ್ಲಿಯರ್ ಮಾಡಬೇಕಂದ್ರೆ ಮತ್ತು ನೀವು ಕೂಡ ಏನೆಲ್ಲ ಚಾಲೆಂಜ್ಗಳನ್ನ ಎದುರಿಸ್ಬೇಕಾಗುತ್ತೆ. ಸೊ ಇವೆಲ್ಲನೂ ಜನಕ್ಕೆ ಗೊತ್ತಾಗ್ಬೇಕು ಮತ್ತೆ.
ಅದು ವೀಡಿಯೋ ಮಾಡ್ತಿದ್ದೇವೆ ಸರ್, ಅವರು ಬೇಡ ಅಂದ್ಬಿಟ್ರು, ಹಂಗಾಗಿ ವೀಡಿಯೋ ಮಾಡಲಿಲ್ಲ.
ಹಾಂ ಹ್ಞೂ
ಪರವಾಗಿಲ್ಲ, ಅವ್ರದ್ದು ಇರ್ತಾ 108 ಇರ್ತವೆ ಅಂತೆಲ್ಲ ನಾವು ಮಾಡೋಕ್ಕೋಗಲಿಲ್ಲ.
ಹ್ಞೂ ಅಂದರೆ ಈ ಒಂದು ದುಷ್ಟಶಕ್ತಿಗಳಿಗೆ ನಿಮ್ಮನ್ನು ಮಾತ್ರ ನೋಡಿ ನೋಡಿ ನಾವು ನಿಮ್ಮನ್ನಷ್ಟೇ ನೋಡ್ತೀವಿ. ಬಟ್ ನಿಮ್ಮ ಹಿಂದೆ ಮುಂದೆ ಫುಲ್ ನಿಮ್ಮ ಫ್ಯಾಮಿಲಿನ ಅದು ತಿಳ್ಕೊತದೆ, ಅವ್ರು ಎಲ್ಲಿದ್ದಾರೆ ಏನು ಅಂತ ಅಷ್ಟು ಸ್ಪೀಡಾಗಿ ಹೋಗುತ್ತೆ ಅಂದರೆ ಅದು ಎಷ್ಟು ಟ್ಯಾಲೆಂಟ್ ಇದೆ, ಎಷ್ಟು ಅದಕ್ಕೆ ಒಂದು ಜ್ಞಾನ ಇದೆ ಅಂತ ಹಾಂ ಅದು ಗೊತ್ತಾಗ್ತದೆ.
ಬ್ರಹ್ಮ ರಾಕ್ಷಸ
ನಿಮ್ಗೆ ಸಂಬಂಧಪಟ್ಟವ್ರು ಎಲ್ಲೆಲ್ಲವರೇ ಅದನ್ನ ನೋಡುತ್ತೆ.
ಎಲ್ಲ ಅದು ಸುಮ್ಮನೆ, ಅದು ಏನು ಬೇಡ ಸರ್. ಆ ಬ್ರಹ್ಮ ರಾಕ್ಷಸ ಮಾಟ ಮಂತ್ರದಿಂದ ಬಂದಿರ್ತೈತೆ ಅದು.
ಹ್ಞೂ ಹ್ಞೂ
ಒಂದು ಬೇರೆ ಬೇರೆ ಬ್ರಹ್ಮ ರಾಕ್ಷಸ ಬೇರೆ ಥರ ಬಂದ ಮಾಟ ಮಂತ್ರದಿಂದ kona bali ಕೊಟ್ಟ ಬರೋ ಬ್ರಹ್ಮ ರಾಕ್ಷಸನ ಅದು ಒಂದು ಸೆಕೆಂಡಲ್ಲಿ ಕಂಡುಹಿಡಿಯುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಏನು ಮಾಡ್ಬೇಕು ಅದು ಮಾಡಿಬಿಡುತ್ತೆ. ಅಷ್ಟು
ಅಂದರೆ ಈಗ ಆ ಮನೆಯಲ್ಲಿ ನೀವು ಹೋಗಿಲ್ಲ ಅಂದಿದ್ರೆ, ಆ ಮನೆಯಲ್ಲಿ ಇದನ್ನು ಕ್ಲಿಯರ್ ಮಾಡಿಲ್ಲ ಅಂದಿದ್ರೆ ಆ ಕುಟುಂಬಕ್ಕೆ ಏನು ತೊಂದರೆ ಆಗೋದು?
ಅವ್ರದ್ದಿಬ್ಬರದು ಡಾಕ್ಟ್ರ್ ಮಕ್ಕಳು, ಅವ್ರ ಮಕ್ಕಳು ಆಗಲೇ ಮಂಕ್ ಮಾಡಿ ಹಾಕ್ಬಿಟ್ಟಿದೆ.
ಹ್ಞೂ ಓಕೆ. ಹಾಂ
ಅವರು ಒಂಥರ ಆಗ್ಬಿಟ್ಟಿದ್ದಾರೆ ಮಕ್ಕಳಾಗಲೇ.
ಹ್ಞೂ ಹ್ಞೂ
ಹಂಗಾಗಿ ಅದಕ್ಕೋಸ್ಕರನೇ ಬನ್ನಿ ಅಂತ ಹೇಳಿದ್ರು ಅವರು.
ಹ್ಞೂ
ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ ಇಬ್ಬರು, ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದಾರೆ.
ಓಕೆ ಓಕೆ.
ಹ್ಞೂ ಅವ್ರಿಗೆ ಸರಿ ಹೋಗಿದೆ, ಸರಿ ಹೋಗಿದೆ.
ಅಂದರೆ ಕ್ಲಿಯರ್ ಆದಮೇಲೆ ಅವರು ಸರಿ ಹೋಯಿದ್ರು.
ಮತ್ತು ಇನ್ನೂ ಸ್ವಲ್ಪ ಹಣಕಾಸಿನ ವಿಷಯಗಳದ್ದು ಅದೆಲ್ಲ ತೊಂದರೆ ಜಾಸ್ತಿ ಇತ್ತು, ಅವ್ರನ್ನ ಜೀರೋಗೆ ತಂದು ನಿಲ್ಲಿಸ್ಬಿಟ್ಟಿತ್ತು ಅದು.
ಹಾಂ.
ಅದು ನೋಡ್ಬೇಕು ಇವಾಗ ಮಾಡಿಬಿಟ್ಟು ನಿನ್ನೆ ತಾನೇ ಮಾಡಿದ್ದೀನಿ, ಇನ್ನು 11 ದಿವಸ ಟೈಮ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ಇನ್ನೇನು ಏನು ಚೇಂಜಸ್ ಆಗುತ್ತೆ ಅಂತ ನೋಡ್ಬೇಕು ಸರ್.
ಸೂಪರ್. ಅಂದರೆ ನೀವು ಒಂದು ಮನೆಗೆ ವಿಸಿಟ್ ಮಾಡಿದ್ರೆ ಈ ಥರ ಕೇಸುಗಳಿಗೆ ಮಾತ್ರ ತುಂಬ ಸ್ಟ್ರಾಂಗ್ ಇದ್ದವಕ್ಕೆ ವಿಸಿಟ್ ಮಾಡ್ತೀರ.
ಹೌದೌದು, ತುಂಬ ಸ್ಟ್ರಾಂಗ್ ಇದೆ ಕೇಸ್ಗಳು ಮಾಡ್ತೀನಿ, ಇಲ್ಲಾಂದರೆ ಇಲ್ಲೇ ಕೊಟ್ಟು ಕಳಿಸ್ತೀನಿ.
ಓಕೆ.
ಮನೆಗಳು ಏನೇನು ಬೇಕು ಇಲ್ಲ ಕೊಟ್ಟು ಕಳಿಸ್ಬಿಡ್ತೀನಿ.
ಹ್ಞೂ ಹ್ಞೂ
ಇಲ್ಲ ತುಂಬ ಸ್ಟ್ರಾಂಗ್ ಇದೆ ನೀವು ಬರಲೇಬೇಕಂದಾಗ ನಾನು ಹೋಗ್ತೀನಿ.
ಹ್ಞೂ ಹ್ಞೂ
ಮತ್ತು ನೋಡ್ತೀನಿ ಇವ್ರಿಗೆಲ್ಲ ವಾಸಿ ಇದು ಮನೆಯಲ್ಲಿ ಏನೋ ಓಡಾಟ ಇದೆ ಅಂತಂದಾಗ ಆವಾಗ ನಾನು ಹೋಗ್ತೀನಿ. ಅದು ಹೋಗಿ ನಾನು ಸರಿ ಮಾಡಿಕೊಟ್ಬಿಟ್ಟು ಬರ್ತೀನಿ.
ಹ್ಞೂ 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 ಅಂದರೆ ಹಾಂ.
ಅದೇ ಬೆಂಗಳೂರು ಮಾತ್ರ, ಬೇರೆ ಎಲ್ಲ ತುಂಬ ದೂರ ಎಲ್ಲ ಹೋಗೋಕ್ಕಾಗಲ್ಲ.
ಹ್ಞೂ
ಬೆಂಗಳೂರು ಒಳಗಡೆ ಸುತ್ತಮುತ್ತಲು ಹೋಗ್ತೀನಿ.
ಸೊ ಅವರು ಟೈಮ್ ತೊಗೊಂಡು ನೀವು ನಿಮ್ಮ ಫ್ರೀ ಟೈಮ್ನಲ್ಲಿ ಹೋಗಿ ಬರ್ತೀರ.
ಹೌದು ಸರ್, ಡೇಟು. ಹೌದು,
ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಮನೆ ವಿಸಿಟ್ ಏನಕ್ಕೆ ಮಾಡ್ತಾರೆ ಮತ್ತು ಇಲ್ಲಿ ಆಗದೇ ಇರೋ ಕೇಸುಗಳು ಯಾಕೆ ಮನೆಗೆ ಹೋಗ್ಬೇಕಾಗಿ ಬರುತ್ತೆ ಅನ್ನೋದಕ್ಕೊಂದು ಉದಾಹರಣೆನೂ ಇಲ್ಲಿ ಹೇಳಿದ್ರು. ಆ ಕೇಸು ಸ್ವಲ್ಪ ಹೆಂಗಂದರೆ ಜೀವನ ತೊಗೊಂಡೋಗೋ ಲೆಕ್ಕಕ್ಕೆ ಅವು ಇರ್ತವೆ. ಅಂಥ ಕೇಸುಗಳಿಗೆ ಮಾತ್ರ. ಸೊ ಎಲ್ಲಿ ದೇವಸ್ಥಾನಗಳಲ್ಲೂ ಕೂಡ ಹೋಗಿ ಬಂದರೂ ಅವು ಆಗೋದಿಲ್ಲ. ಆವಾಗ ಡೈರೆಕ್ಟು ಇವರೇ ಆ ಮನೆಗೆ ಹೋಗ್ಬೇಕಾಗಿ ಬರುತ್ತೆ. ಸೊ ಆ ಥರ ಹೋಗಿ ಅದನ್ನು ಕ್ಲಿಯರ್ ಮಾಡಿಕೊಟ್ಟವ್ರೆ. ಸೊ ಅದು ಇನ್ನೂ ಟೈಮ್ ತೊಗೊಂಡೈತೆ, ನೋಡೋಣ. ಸದ್ಯಕ್ಕೆ ಅವರು ಫ್ಯಾಮಿಲಿ ಸೇಫು, ಆಮೇಲೆ ಪ್ರೊಟೆಕ್ಷನು ಏನು ಬೇಕು ಅದೆಲ್ಲ ಮಾಡಿಕೊಟ್ಟವ್ರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ಇದು ಎಷ್ಟು ರಿಸ್ಕ್ ಐತೆ ಈ ಕೆಲಸ ಮಾಡೋರಿಗೆ, ಅವ್ರ ಕುಟುಂಬಕ್ಕೆ ಎಷ್ಟೆಲ್ಲ ಒಂದು ಚಾಲೆಂಜಸ್ ಇದೆ. ಈ dushta shakti ಗಳು ಕಣ್ಣಿಗೆ ಕಾಣಿಸಲ್ಲ. ಯಾರ್ದೋ ಸಮಸ್ಯೆನ ಕ್ಲಿಯರ್ ಮಾಡೋಕ್ಕೋಗಿ ಸ್ವಂತ ಆ ಕುಟುಂಬಗಳಿಗೆ ಸಮಸ್ಯೆಗಳಾಗೋದು. ಯಾಕಂದರೆ ಇದು ಬಿಫೋರ್ ನಾನು ಬೇರೆಯವ್ರದ್ದು, ನಮ್ಮ ಭಗವಾನ್ ಸರ್ದು ಒಂದು ವಿಡಿಯೋ ನಾನು ಮಾಡಿದ್ದೆ, ಅವ್ರಿಗೂ ಡ್ಯಾಮೇಜ್ ಆಗಿದ್ದು ಒಂದು ವಿಡಿಯೋ ನಾನು ಬಿಫೋರ್ ಮಾಡಿದ್ದೀನಿ. ಸೇಮ್ ಆ ಥರ ಅವ್ರಿಗಾಗಿತ್ತು, ಬಟ್ ಇಲ್ಲಿ ಇವ್ರ ಕುಟುಂಬಕ್ಕೆ ಡ್ಯಾಮೇಜ್ ಆಗೋಕ್ಕೆ ಆಗಿತ್ತು, ಆ ಟ್ರೈ ಆಗಿದೆ, ಅದು ಕಾಣಿಸುತ್ತೆ ಕಣ್ಮುಂದೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ rajeshwari ಮೇಡಮ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.